ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳನ್ನು ತೊಗೊಂಡು ಬಂದಿದ್ದೀನಿ. ಆ್ಯಕ್ಚುಲಿ ಇದು ಎರಡು ಸಾವಿರದ ಹದಿನೇಳರಲ್ಲಿ ನಡೆದಂತಹ ಒಂದು TET ಪ್ರಶ್ನೆ ಪತ್ರಿಕೆಯ ಒಂದು ಮಾಡೆಲ್ ಕ್ವೆಶನ್ ಪೇಪರ್ ಆಗಿರುತ್ತೆ. ಸೊ ನೆಕ್ಸ್ಟ್ ಡಿಸೆಂಬರಲ್ಲಿ ಬರ್ತಕ್ಕಂತಹ ಪರೀಕ್ಷೆಗೆ ಅದರಲ್ಲೂ ಪೇಪರ್ ಒನ್ ಯಾರು ಬರೀತಾ ಇದ್ದೀರಾ ಅವರಿಗೆ ಬಹಳನೇ ಹೆಲ್ಪ್ ಆಗುತ್ತೆ. ಹಾಗಾಗಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ, ಸೊ ಬನ್ನಿ ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ಈ ರೀತಿ ಕಾಣಿಸ್ತಾ ಇದೆ. ಬಿ ಟಿ ಬದನೆ, ಬಿ ಟಿ ಹತ್ತಿ ಮತ್ತು ಬಿ ಟಿ ಅಕ್ಕಿಯುಗಳಲ್ಲಿ ಬಿ ಟಿಯ ವಿಸ್ತೃತ ರೂಪ ಏನು ಅಂತ ಕೇಳಿದ್ದಾರೆ. ಸೊ ಬಿ ಟಿ ಅಂತ ಹೇಳಿ ಬಿ ಟಿ ಅಂತಂದರೆ ಅದರ ಒಂದು ಫುಲ್ ಫಾರ್ಮ್ ಏನು ಅಂತ ಕೇಳಿದ್ದಾರೆ. ಸೊ ನಾವು ಪಟ್ ಪಟ್ ಅಂತ ಆನ್ಸರ್ನ ಹೇಳ್ಕೊಂಡು ಹೋಗ್ತೇನೆ, because ಕೆಲವೇ ದಿನಗಳಿರೋದ್ರಿಂದ ನೀವು ಬೇರೆ ಸಬ್ಜೆಕ್ಟ್ಸ್ಗಳನ್ನು ಕೂಡ ನೀವು ಕವರ್ ಮಾಡಬೇಕಾಗತ್ತೆ. ಹಾಗಾಗಿ ಸೊ ಬೇಗ ಬೇಗ ಆನ್ಸರ್ನ ಹೇಳ್ತಾ ಹೋಗ್ತೀನಿ. ಸೊ ಈ ನೀವು ಈ ಕ್ವೆಶನ್ ಪೇಪರ್ನ ರಿವೈಸ್ ಮಾಡ್ಕೋತಾ ಹೋಗಿ, ಓಕೆನಾ? ಈ ಪ್ರಶ್ನೆಗೆ ಆಪ್ಷನ್ ನಾಲ್ಕು ಬೆಸಿಲಸ್ ತುರೆಂಜಿಯನ್ಸಿಸ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಸಮುದ್ರದಲ್ಲಿ ಉಬ್ಬರ ಮತ್ತು ಇಳಿತಗಳು ಉಂಟಾಗೋದಕ್ಕೆ ಕಾರಣ ಏನು ಅಂತ ಕೇಳಿದ್ದಾರೆ. ಏನು ರೀಸನಿಂದ ಉಬ್ಬರ ಇಳಿತಗಳು ಆಗತ್ತೆ ಸಮುದ್ರದಲ್ಲಿ ಅಂತ ಹೇಳಿಬಿಟ್ಟು. ಸೊ ಇದಕ್ಕೆ ಆಯ್ಕೆ ಒಂದು ನೋಡಿ ಇಲ್ಲಿ ಗುರುತ್ವಾಕರ್ಷಣಾ ಬಲದಿಂದ ಏನಾಗುತ್ತೆ, ಸಮುದ್ರದಲ್ಲಿ ಉಬ್ಬರ ಮತ್ತು ಇಳಿತಗಳು ಉಂಟಾಗುವಂಥದ್ದು. ಸೊ ಆಪ್ಷನ್ ಒಂದು ಸರಿಯಾದ ಆನ್ಸರ್ ಆಗುತ್ತೆ, ಗುರುತ್ವಾಕರ್ಷಣಾ ಬಲ. ನೆಕ್ಸ್ಟ್ ಮೂರನೇ ಒಂದು ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಕೆಳಗಿನವುಗಳಲ್ಲಿ ಒಂದು ವಿಭಕ್ತ ಕುಟುಂಬವನ್ನು ತಿಳಿಸುತ್ತದೆ ಅಂತ ಕೇಳಿದ್ದಾರೆ. ಪ್ರಶ್ನೆ ಇನ್ನೊಂದ್ಸಲ ನೋಡಿ, ಈ ಕೆಳಗಿನವುಗಳಲ್ಲಿ ಒಂದು ವಿಭಕ್ತ ಕುಟುಂಬವನ್ನು ತಿಳಿಸುತ್ತದೆ ಅಂತ ಪ್ರಶ್ನೆ. ಸೊ ಈ ಪ್ರಶ್ನೆಗೆ ನೋಡಿ ಇಲ್ಲಿ ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ. ಮೂರನೇ ಪ್ರಶ್ನೆಗೆ ಇದಕ್ಕೆ ಆಪ್ಷನ್ ಬಿ ನೋಡಿ ಇಲ್ಲಿ ಪೋಷಕರು ಮತ್ತು ಅವರ ಮಕ್ಕಳನ್ನು ಮಾತ್ರ ಒಳಗೊಂಡ ಒಳಗೊಂಡಂತಹ ಒಂದು ಕುಟುಂಬವನ್ನು ನಾವೇನಂತ ಹೇಳಿ ಕರಿತೀವಿ, ವಿಭಕ್ತ ಕುಟುಂಬ ಅಂತ ಹೇಳಿ ಕರಿ ಕರೆಯುವಂಥದ್ದು. ಸೊ ಆಪ್ಷನ್ ಒಂದು ಮತ್ತು ಮೂರು ಮತ್ತು ನಾಲ್ಕು ಪ್ರಶ್ನೆ ಏನು ಆಪ್ಷನ್ಸ್ ಇದ್ದಾವೆ ಅದು ರಾಂಗ್ ಆಗಿರ್ತಕ್ಕಂತಹ ಒಂದು ಆಪ್ಷನ್ಸ್ ಆಗಿರುತ್ತೆ. So option B is the right answer. Next ನಾಲ್ಕನೇ ಒಂದು ಪ್ರಶ್ನೆ ನೋಡಿ, ಆಗಿಂದಾಗೆ ಪ್ರವಾಹ ಉಂಟಾಗುವ ಪ್ರದೇಶಗಳಲ್ಲಿ ವಾಸಿಸುವ ಜನರು ತಮ್ಮನ್ನು ಪ್ರವಾಹದಿಂದ ರಕ್ಷಿಸಿಕೊಳ್ಳಲು ಈ ಕೆಳಗಿನ ಒಂದನ್ನು ನಿರ್ಮಿಸಿಕೊಳ್ಳುವುದು ಅಂತ ಕೇಳಿದರೆ, ಅಂದರೆ ಅವಾಗವಾಗ ಫ್ಲಡ್ಗಳಾಗ್ತಾ ಇದ್ದಾಗ ಆ ಒಂದು ಜಾಗದಲ್ಲಿ ವಾಸ ಮಾಡ್ತಾ ಇರುವಂತಹ ಜನ ಏನು ಮಾಡ್ತಾರೆ, ಅವರನ್ನ ಆ ಒಂದು ಪ್ರವಾಹದಿಂದ ಆ ಒಂದು ಫ್ಲಡ್ಡಿಂದ ಅವ್ರನ್ನ ಅವರು ರಕ್ಷಣೆ ಮಾಡ್ಕೊಳ್ಳೋದಕ್ಕೋಸ್ಕರ ಏನನ್ನು ಅವರು ನಿರ್ಮಿಸ್ಕೊಳ್ತಾರೆ ಅನ್ನೋದು ಪ್ರಶ್ನೆ. ಸೊ ಆಯ್ಕೆಗಳು ನೋಡಿ ಇಲ್ಲಿ ನಾಲ್ಕನೇ ಪ್ರಶ್ನೆಗೆ ಈ ರೀತಿ ಇದೆ. ಸರಿಯಾಗಿರುವಂತಹ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಸಿ ನೋಡಿ ಇಲ್ಲಿ ಮರಗಾವಲ್ ಮರಗಾಲುಗಳಿಂದ ಮಾಡಿದ ಮನೆಗಳು ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ಅವರನ್ನು ಅವರು ಪ್ರೊಟೆಕ್ಟ್ ಮಾಡ್ಕೊಳ್ಳೋದಕ್ಕೆ ಮರಗಾಲುಗಳಿಂದ ಮಾಡಿದಂತಹ ಮನೆಗಳನ್ನು ಅವರು ನಿರ್ಮಿಸಿಕೊಳ್ತಾರೆ. ನೆಕ್ಸ್ಟು ಮುಂದಿನ ಪ್ರಶ್ನೆ ಐದನೇ ಪ್ರಶ್ನೆ, ಪರಿಸರ ಅಧ್ಯಯನ ತರಗತಿಯಲ್ಲಿ ಮಣ್ಣು ವಿಷಯವನ್ನು ಬೋಧಿಸುವಾಗ ಮಣ್ಣಿನ ವಿಧಗಳು ಮತ್ತು ಮಣ್ಣಿನ ಸಂರಕ್ಷಣೆ ಬಗ್ಗೆ ಶಿಕ್ಷಕರು ಪಾತ್ರಾಭಿನಯದ ಚಟುವಟಿಕೆಯನ್ನು ಏರ್ಪಡಿಸ್ತಾರೆ. ಸೊ ಈ ಒಂದು ಚಟುವಟಿಕೆಯ ಪ್ರಮುಖ ಉದ್ದೇಶ ಏನು ಅಂತ ಸೊ ಪ್ರಶ್ನೆ ಅರ್ಥ ಆಯಿತು ಅಂತ ಅನ್ಕೊಳ್ತೀನಿ. ಸೊ ಈ ಪ್ರಶ್ನೆಗೆ ಆಪ್ಷನ್ಸ್ ನೋಡಿ ಇಲ್ಲಿ ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಈ ಒಂದು ಪ್ರಶ್ನೆಗೆ ಐದನೇ ಪ್ರಶ್ನೆಗೆ ಆಯ್ಕೆ ನಾಲ್ಕು ನೋಡಿ ಇಲ್ಲಿ ಕಲಿಕಾ ಪ್ರಕ್ರಿಯೆಯಲ್ಲಿ ಕಲಿಕೆಯ ಒಂದು ಪ್ರಕ್ರಿಯೆಯಲ್ಲಿ ಕಲಿಕಾರ್ಥಿಯ ಸಕ್ರಿಯ ಪಾಲ್ಗೊಳ್ಳುವಿಕೆಯನ್ನು ಖಾತರಿಪಡಿಸಿಕೊಳ್ಳೋದು ಈ ಒಂದು ಮಣ್ಣು ಪಾಠದಲ್ಲಿ ಮಾಡ್ತಕ್ಕಂತಹ ಒಂದು ಸಂರಕ್ಷಣೆ ಬಗ್ಗೆ ಆಗಿರ್ಬೋದು, ವಿಧಗಳ ಬಗ್ಗೆ ಮಾಡಬೇಕಾದ್ರೆ ಏನು ಪಾತ್ರಾಭಿನಯ ಚಟುವಟಿಕೆ ಮಾಡ್ತಾರೆ, ಇದು ಏನು ಉದ್ದೇಶ ಅಂತಂದರೆ ಆ ಒಂದು ವಿದ್ಯಾರ್ಥಿ ಅಥವಾ ಕಲಿಕಾರ್ಥಿಯ ಒಂದು ಪಾಲ್ಗೊಳ್ಳುವಿಕೆ ಹೇಗಿದೆ ಅನ್ನೋದನ್ನ ಅವರು ಖಾತ್ರಿಪಡಿಸ್ಕೊಳ್ಳೋದಕ್ಕೋಸ್ಕರ. ಸೊ ಆಪ್ಷನ್ ನಾಲ್ಕು ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಆರನೇ ಪ್ರಶ್ನೆ ನೋಡಿ, ಸೂಕ್ಷ್ಮ ಜೀವಿಗಳು ಎಲ್ಲೆಡೆ ಕಂಡುಬರುತ್ತವೆ ಎಂಬ ಕಾನ್ಸೆಪ್ಟನ್ನು ಅನ್ನುವಂತಹ ಒಂದು ಪರಿಕಲ್ಪನೆಯನ್ನು ಬೋಧಿಸಬೇಕಾದ್ರೆ ಟೀಚ್ ಮಾಡುವಾಗ ಶಿಕ್ಷಕರು ಸ್ಟೂಡೆಂಟ್ಸ್ಗಳಿಗೆ ಈ ಕೆಳಗಿನ ಕ್ವೆಶನ್ಸನ್ನು ಕೇಳ್ತಾರೆ. ಅಂದರೆ ಏನು ಕ್ವೆಶನ್ಸ್ ಕೇಳ್ತಾರೆ? ಸೂಕ್ಷ್ಮ ಜೀವಿಗಳು ಮಣ್ಣ ಮಲ್ ಮಣ್ಣಿನಲ್ಲಿ ಕಂಡು ಬರುತ್ತದಾ ಅಥವಾ ಇಲ್ವಾ ಅಂತ ಕೇಳ್ತಾರೆ. ಆಮೇಲೆ ಸೂಕ್ಷ್ಮ ಜೀವಿಗಳು ನೀರಿನ ಒಳಗೂ ಕಂಡು ಬರುತ್ತದಾ ಅಂತ ಕೇಳ್ತಾರೆ. ಸೂಕ್ಷ್ಮ ಜೀವಿಗಳು ನಮ್ಮ ದೇಹದ ಒಳಗೂ ಕಂಡು ಬರುತ್ತಾ ಅಂತ ಕೇಳ್ತಾರೆ. ಹಾಗೆ ನಾಲ್ಕನೇ ಕ್ವೆಶನು, ಸೂಕ್ಷ್ಮ ಜೀವಿಗಳು ಗಾಳಿಯಲ್ಲಿನೂ ಕೂಡ ಕಂಡು ಬರುತ್ತಾ ಅಂತ ಕೇಳ್ತಾರೆ. ಸೊ ಈ ಕೆಳಗಿನ ಯಾವ ಕೌಶಲ್ಯಗಳನ್ನು ವಿದ್ಯಾರ್ಥಿಗಳಲ್ಲಿ ಕಲಿಕಾರ್ಥಿಗಳಲ್ಲಿ ಅಭಿವೃದ್ಧಿ ಪಡಿಸೋದಕ್ಕೋಸ್ಕರ ಶಿಕ್ಷಕರು ಟ್ರೈ ಮಾಡ್ತಾರೆ ಅಂತ. ಸೊ ಯಾವ ಒಂದು ಸ್ಕಿಲ್ಲನ್ನು ನಾವು ಡೆವಲಪ್ ಮಾಡೋದಕ್ಕೋಸ್ಕರ ಈ ರೀತಿ ಕ್ವೆಶನ್ಸ್ನ ಕೇಳ್ತೀವಿ ಅಂತ ಹೇಳಿ. ಸೊ ನೋಡಿ ಇಲ್ಲಿ ಆಪ್ಷನ್ ಒಂದು ವೀಕ್ಷಣಾ ಕಲಿಕೆ, ಆಪ್ಷನ್ ಎರಡು ವರ್ಗೀಕರಣ ಕೌಶಲ್ಯ, ಆಪ್ಷನ್ ಮೂರು ಆಲೋಚಿಸುವ ಕೌಶಲ್ಯ, ಆಪ್ಷನ್ ನಾಲ್ಕು ಉದ್ವೇಗ ಅಥವಾ ಭಾವುಕ ಕೌಶಲ್ಯ ಅಂತ ಇದೆ. ಸೊ ಯಾವುದು ಇದಕ್ಕೆ ಸರಿಯಾಗಿರುವಂತಹ ಆನ್ಸರ್ ಅಂತ ಹೇಳಿದ್ರೆ ಸೊ ವೀಕ್ಷಣಾ ಕಲಿಕೆ ಅನ್ನೋದು ಸರಿ, ವೀಕ್ಷಣಾ ಕೌಶಲ್ಯ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಏಳನೇ ಪ್ರಶ್ನೆ, ಐದನೇ ತರಗತಿಯ ಪರಿಸರ ಅಧ್ಯಯನ ವಿಷಯದ ಪ್ರತಿ ಅಧ್ಯಾಯದಲ್ಲಿ ಚಟುವಟಿಕೆ, ಪ್ರಯೋಗ, ಯೋಜನೆಗಳು ಕಲಿಕೆಯ ವೈಜ್ಞಾನಿಕ ಶಬ್ದಗಳು ಮತ್ತು ಪರಿಕಲ್ಪನೆಗಳನ್ನು ಅರ್ಥೈಸಿಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಸೊ ಇದು ಕಲಿಕೆಯ ಈ ಕೆಳಗಿನ ತತ್ವದ ಮೇಲೆ ಆಧರಿಸಿದೆ ಅಂತ ಕೊಟ್ಟಿದ್ದಾರೆ. ಯಾವ ಒಂದು ಕಲಿಕೆಯ ತತ್ವದ ಮೇಲೆ ಆಧಾರವಾಗಿದೆ ಅಂತ ಹೇಳ್ಬಿಟ್ಟು ಏಳನೇ ಪ್ರಶ್ನೆಗೆ ಆನ್ಸರ್ ನೋಡಿ ಇಲ್ಲಿ ಆಪ್ಷನ್ ಡಿ ಅಥವಾ ಆಪ್ಷನ್ ನಾಲ್ಕು ನೋಡಿ ಕಲಿ ಅನ್ನೋದು ಆನ್ಸರ್ ಆಗುತ್ತೆ. ಸೊ ನೋಡಿ ಕಲಿ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗುತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಎಂಟನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಸರಿಯಾದ ಹೊಂದಾಣಿಕೆ ಯಾವುದು, ಯಾವುದು ಸರಿಯಾಗಿ ಹೊಂದಿಕೊಳ್ಳುತ್ತೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ನೋಡಿ ಇಲ್ಲಿ ಆಪ್ಷನ್ಸ್ಗಳನ್ನ ನೀವು ನೋಡ್ತಾ ಇದ್ದೀರಿ. ಸೊ ಗೆಸ್ ಕೂಡ ಮಾಡಿದ್ದೀರಂತ ಅನ್ಕೊಳ್ತಾ ಆನ್ಸರ್ ಹೇಳ್ತಾ ಹೋಗ್ತೀನಿ. ಸೊ ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಜೀವಸತ್ವ ಮೂಳೆ ಮತ್ತು ಹಲ್ಲಿನ ರಕ್ಷಣೆ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಜೀವ ಜೀವಸತ್ವ ಮೂಳೆ ಮತ್ತು ಹಲ್ಲಿನ ರಕ್ಷಣೆ ಡಿ. ಸೊ ಆಪ್ಷನ್ ಡಿ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ಒಂಬತ್ತನೇ ಪ್ರಶ್ನೆ, ಐದನೇ ತರಗತಿಯ ಪರಿಸರ ಅಧ್ಯಯನದ ಆಶ್ರಯ ಮತ್ತು ಉಡುಪು ಎಂಬ ಘಟಕದ ಆಲೋಚಿಸಿ ಭಾಗದಲ್ಲಿ ಈ ಕೆಳಗಿನ ಹೇಳಿಕೆಯನ್ನು ಕೊಡಲಾಗಿದೆ. ಯಾವ ಹೇಳಿಕೆ? ಬೇಸಿಗೆ ಕಾಲದಲ್ಲಿ ಹತ್ತಿ ಬಟ್ಟೆಗಳನ್ನು ಧರಿಸುವುದು ಸೂಕ್ತ ಅನ್ನುವಂತಹ ಹೇಳಿಕೆ. ಸೊ ಈ ಒಂದು ಹೇಳಿಕೆಯ ಒಂದು ಉದ್ದೇಶ ಏನು ಅಂತ ಕೇಳಿದ್ದಾರೆ. ಸೊ ಹತ್ತಿ ಬಟ್ಟೆಗಳನ್ನು ಧರಿಸೋದು ಬೇಸಿಗೆ ಕಾಲದಲ್ಲಿ ಸೂಕ್ತ ಅಂತಕ್ಕಂತಹ ಒಂದು ಹೇಳಿಕೆಯ ಆಬ್ಜೆಕ್ಟಿವ್ ಏನು ಅಥವಾ ಉದ್ದೇಶ ಏನು ಅನ್ನೋದು ಪ್ರಶ್ನೆ. ಸೊ ಈ ಪ್ರಶ್ನೆಗೆ ನೋಡಿ ಆಯ್ಕೆಗಳನ್ನ ಈ ರೀತಿಯಾಗಿ ಕೊಟ್ಟಿದ್ದಾರೆ. ಸೊ ಸರಿಯಾಗಿರುವಂತಹ ಉತ್ತರ ಈ ಒಂದು ಪ್ರಶ್ನೆಗೆ ಆಯ್ಕೆ ಮೂರು ನೋಡಿ, ನೈ ನೈಜ ಜೀವನದ ಅಗತ್ಯತೆಗಳನ್ನು ಅರ್ಥೈಸಿಕೊಳ್ತಕ್ಕಂತಹ ಒಂದು ಕೌಶಲ ಮತ್ತೆ ಕಲ್ಪನಾ ಶಕ್ತಿಯನ್ನು ಉತ್ತೇಜಿಸುವುದು ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗ ಆಗಿರುತ್ತೆ. So option C is the right answer. ಮುಂದಿನ ಪ್ರಶ್ನೆ ಹತ್ತನೇ ಪ್ರಶ್ನೆ ನೋಡಿ, ಈ ಕೆಳಗಿನ ಯಾವ ಜೀವಿಗಳು ಸಾಗರದಲ್ಲಿ ಉತ್ಪಾದಕಗಳಾಗಿವೆ ಅಂತ ಕೇಳಿದ್ದಾರೆ. ಸೊ ಸಾಗರ ಸಮುದ್ರದಲ್ಲಿ ಉತ್ಪಾದಕಗಳಾಗಿರ್ತಕ್ಕಂತಹ ಒಂದು ಜೀವಿಗಳು ಯಾವುದು ಅಂತ. ಸೊ ಆಪ್ಷನ್ಸ್ ನೋಡಿಲಿ, ಸಸ್ಯ ಪ್ಲವಕಗಳು, ನೆಕ್ಟಾನ್ಗಳು, ಜಲಚರ ಜೀವಿಗಳು, ಹಾಗೆಯೇ ಪ್ರಾಣಿ ಪ್ಲವಕಗಳು ಅಂತ. ಸೊ ಈ ಪ್ರಶ್ನೆಗೆ ಆಪ್ಷನ್ ಒಂದು ಸಸ್ಯ ಪ್ಲವಕಗಳೇನಿದ್ದಾವೆ ಸಾಗರದಲ್ಲಿ ಉತ್ಪಾದಕಗಳಾಗಿ ಕಾರ್ಯನಿರ್ವಹಣೆ ಮಾಡ್ತವೆ. ಸೊ ಆಪ್ಷನ್ ಎ ಸಸ್ಯ ಪ್ಲವಕಗಳು ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಹನ್ನೊಂದನೇ ಒಂದು ಪ್ರಶ್ನೆ, ಪರಿಕಲ್ಪನೆಗಳ ವಿವರಣೆಯ ಬಗ್ಗೆ ಹೆಚ್ಚು ಗಮನ ಹರಿಸುವುದು ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಪರಿಕಲ್ಪನೆಗಳ ವಿವರಣೆಯ ಬಗ್ಗೆ ಹೆಚ್ಚು ಗಮನ ಹರಿಸೋದು ಯಾವುದು ಅಂತ. ಸೊ ಇದು ಹನ್ನೊಂದನೇ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಬಂದು ಆಪ್ಷನ್ ಡಿ, ವಿಷಯಗಳನ್ನು ಸಮಗ್ರವಾಗಿ ಅಧ್ಯಯನ ಮಾಡೋದಕ್ಕೆ ನಾವೇನು ಮಾಡ್ತೀವಿ, ಕಾನ್ಸೆಪ್ಟ್ಗಳ ಒಂದು ಎಕ್ಸ್ಪ್ಲನೇಷನ್ ಬಗ್ಗೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತೀವಿ. ಸೊ ಆಪ್ಷನ್ ಡಿ ಸರಿಯಾದ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ ಹನ್ನೆರಡನೇ ಪ್ರಶ್ನೆ, ಈ ಕೆಳಗಿನ ಯಾವುದು ರೂಪಣಾತ್ಮಕ ಮೌಲ್ಯಮಾಪನ ಅಲ್ಲ ಅಂತ ಕೇಳಿದ್ದಾರೆ. ಯಾವುದನ್ನು ನಾವು ರೂಪಣಾತ್ಮಕ ಮೌಲ್ಯಮಾಪನ ಅಲ್ಲ ಅಂತ ಹೇಳಿ ಕನ್ಸಿಡರ್ ಮಾಡ್ತೀವಿ ಅಂತ. ಸೊ ಹನ್ನೆರಡನೇ ಪ್ರಶ್ನೆಗೆ ಆನ್ಸರ್ ಏನಿದೆ, ಆಪ್ಷನ್ ಸಿ. ಎಸ್, ಇದು ಸೆಮಿಸ್ಟರ್ನ ಕೊನೆಯಲ್ಲಿ ಅಥವಾ ವರ್ಷದ ಕೊನೆಯಲ್ಲಿ ನಡೆಸುವಂತಹ ಒಂದು ಪರೀಕ್ಷೆಯನ್ನ ಒಳಗೊಂಡಿದೆ ಅಂತ ಪ್ರಶ್ನೆ ಕೇಳಿ ಏನೋ ಆಪ್ಷನ್ ಇತ್ತು. ಸೊ ಆಪ್ಷನ್ ಸಿ ಈ ಒಂದು ಪ್ರಶ್ನೆಗೆ ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟು ಹದಿಮೂರನೇ ಒಂದು ಪ್ರಶ್ನೆ, ಆ್ಯಕ್ಚುಲಿ ಇದು ಮ್ಯಾಚ್ the following ಆಗಿರುತ್ತೆ. ಸೊ ಇಲ್ಲಿ ಕಾಲಮ್ ಎ ಮತ್ತು ಕಾಲಮ್ ಬಿ. ಕಾಲಮ್ ಎ ನಲ್ಲಿ ಏನು ಕೊಟ್ಟಿದ್ದಾರೆ, ಧ್ರುವ ಪ್ರದೇಶ, ಮರುಭೂಮಿ, ಪ್ರವಾಹ ಪೀಡಿತ ಪ್ರದೇಶ, ಭೂಕಂಪನ ಪ್ರದೇಶಗಳಂತ ಕೊಟ್ಟಿದ್ದಾರೆ. ಸೊ ಕಾಲಮ್ ಬಿನಲ್ಲಿ ಬಿಡಾರಗಳು, ಇಗ್ಲೋಗಳು, ಮರದಿಂದ ಮಾಡಿದ ಮನೆ, ಹಾಗೆಯೇ ಮರದ ಕಾಲುಗಳ ಮನೆ ಮನೆಗಳು ಅಂತ ಇದೆ. ಸೊ ನಾವು ಇದನ್ನ ಏನು ಮಾಡ್ಬೇಕಾಗ ಮ್ಯಾಚ್ ಮಾಡ್ತಾ ಹೋಗ್ಬೇಕಾಗುತ್ತೆ. ಸೊ ಫಸ್ಟ್ ನಾನು ಆನ್ಸರ್ನ ಹೇಳ್ಬಿಡ್ತೀನಿ ಆಯಿತಾ. ಸೊ ಥರ್ಟೀನ್ತ್ ಒಂದು ಕ್ವೆಶನ್ಗೆ ಆಪ್ಷನ್ ಎ ಆನ್ಸರ್ ಆಗಿರುತ್ತೆ. ಇಲ್ಲಿ ಧ್ರುವ ಪ್ರದೇಶಗಳು ಅಂತ ಬಂದಾಗ ಇಗ್ಲೋಗಳು ಆನ್ಸರ್ ಆಗುತ್ತೆ, ಇದಕ್ಕೆ ಎ ಬಂದ್ಬಿಟ್ಟು ಕ್ಯೂ ಆಗುತ್ತೆ ಆಯ್ತಾ. ಆ್ಯಂಡ್ ಎರಡನೇದು ಮರುಭೂಮಿ ಅಂತ ಬಂದಾಗ ಬಿಡಾರಗಳು ಆಗುತ್ತೆ, ಬಿ ಬಂದು ಪಿಗೆ ಆನ್ಸರ್ ಆಗುತ್ತೆ ಆಯ್ತಾ. ಪ್ರವಾಹ ಪೀಡಿತ ಪ್ರದೇಶಗಳು ಸಿ ಅಂತ ಬಂದ್ಬಿಟ್ಟು ಎಸ್ ಮರದ ಕಾಲುಗಳ ಮನೆಗಳು ಆಗುತ್ತೆ. ಆ್ಯಂಡ್ ಲಾಸ್ಟ್ ಒಂದು ಭೂಕಂಪನ ಪ್ರದೇಶಗಳು ಅಂತ ಬಂದಾಗ ಮರದಿಂದ ಮಾಡಿದ ಮನೆಗಳು ಅನ್ನೋದು ಆನ್ಸರ್ ಆಗುತ್ತೆ. ಸೊ ಆಪ್ಷನ್ ಎ ಇಲ್ಲಿ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟು ಹದಿನಾಲ್ಕನೇ ಒಂದು ಪ್ರಶ್ನೆ ನೋಡಿ. ನಮ್ಮ ರಾಷ್ಟ್ರ ಲಾಂಛನದಲ್ಲಿ ನಾಲ್ಕು ಸಿಂಹಗಳು ಪರಸ್ಪರ ವಿರುದ್ಧ ಮುಖ ಮಾಡಿ ನಿಂತಿವೆ. ಈ ಲಾಂಛನದ ಕೆಳಭಾಗದಲ್ಲಿ ಮೂರು ಸಂಕೇತಗಳು ಒಂದೇ ಸಾಲಿನಲ್ಲಿ ಕಂಡು ಬರುತ್ತೆ. ಆ ಸಂಕೇತಗಳು ಯಾವುದು ಅಂತ ಪ್ರಶ್ನೆ ಕೇಳಿರುವಂಥದ್ದು. ಸೊ ಯಾವ ಸಂಕೇತಗಳು ಬರುತ್ತೆ ಹಾಗಾದ್ರೆ? ಸೊ ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಸಿ ಕುದುರೆ, ಚಕ್ರ ಮತ್ತೆ ಗೂಳಿ ಏನಿದೆ ಅಲ್ಲ ಒಂದೇ ಸಾಲಿನಲ್ಲಿ ಕಂಡು ಬರ್ತಕ್ಕಂತಹ ಒಂದು ಸಂಕೇತಗಳಾಗಿರುತ್ತೆ. ಸೊ ಹಾಗಾಗಿ ಆಪ್ಷನ್ ಮೂರು ಆನ್ಸರ್ ಆಗುತ್ತೆ ಈ ಪ್ರಶ್ನೆಗೆ. ನೆಕ್ಸ್ಟು ಹದಿನೈದನೇ ಒಂದು ಪ್ರಶ್ನೆ, ಈ ಕೆಳಗಿನ ಯಾವುದು ವಿಧುರೆಯರಿಗೆ ತಮ್ಮ ಸಂಗಾತಿಯ ಅಂದರೆ ವಿಧವೆಯ ವಿಧವೆಯರಿಗೆ ಅದು ತಮ್ಮ ಸಂಗಾತಿಯ ಮರಣ ನಂತರ ಅತ್ಯಂತ ತೀವ್ರತರ ಸಮಸ್ಯೆ ಎಂದು ಕಂಡು ಬಂದಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಒಂದು ಒಂಟಿತನ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಸಂಗಾತಿಯ ಮರಣ ನಷ್ಟ ಸ್ವೀಕಾರ ಆಗೋದಿಲ್ಲ, ಒಂಟಿಯಾಗಿ ಸ್ಥಳಗಳಿಗೆ ಹೋಗೋದು, ಕೆಲಸ ಮಾಡೋದು ಇದು ಕೂಡ ಪ್ರಾಪರ್ ಆನ್ಸರ್ ಅಲ್ಲ. ಆ್ಯಂಡ್ ಮನೆಯ ಕೆಲಸಗಳು ಇದು ಕೂಡ ಆನ್ಸರ್ ಆಗಲ್ಲ. ಸೊ ಆಪ್ಷನ್ ಒಂದು ಒಂಟಿತನ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟು ಹದಿನಾರನೇ ಒಂದು ಪ್ರಶ್ನೆ, ಐದನೇ ತರಗತಿಯ ಪರಿಸರ ಅಧ್ಯಯನ ಪಠ್ಯದಲ್ಲಿ ಬಾಕ್ಸ್ಗಳಲ್ಲಿ ನೀಡಲಾಗಿರುವ ಪದ ಸಹ ಪದ ಸಹಾಯ, ಇದನ್ನು ತಿಳಿಯಿರಿ ಮತ್ತು ಆಲೋಚಿಸಿ, ಇಂತಹ ಅಂಶಗಳು ಕಲಿಕಾರ್ಥಿಯ ಯಾವ ರೀತಿಯ ಕಲಿಕೆಗೆ ಪ್ರೋತ್ಸಾಹ ಮಾಡುತ್ತೆ ಅಂತ. ಸೊ ಟೆಕ್ಸ್ಟ್ ಬುಕ್ಸಲ್ಲಿ ನಾವು ಬಾಕ್ಸ್ಗಳಲ್ಲಿ ಕೊಟ್ಟಿರೋದನ್ನ ನೋಡಿರ್ತೀವಲ್ವ, ಆಲೋಚಿಸಿ ಅಥವಾ ಇದನ್ನು ತಿಳಿಯಿರಿ, ನಿಮಗಿದು ಗೊತ್ತೇ, ಸೊ ಈ ಥರದ್ದೆಲ್ಲ ಬಾಕ್ಸಲ್ಲಿ ಕೊಟ್ಟಿರ್ತಾರೆ. ಆ ಒಂದು ಅಂಶಗಳು ಯಾವ ರೀತಿಯಾದಂತಹ ಒಂದು ಕಲಿಕೆಗೆ ಮಕ್ಕಳಲ್ಲಿ ಪ್ರೋತ್ಸಾಹ ಮಾಡುತ್ತೆ ಅನ್ನೋದು ಪ್ರಶ್ನೆ. ಸೊ ಈ ಒಂದು ಪ್ರಶ್ನೆಗೆ ಆಪ್ಷನ್ ಸಿ ರೀತಿ ಇದೆ. ಸರಿಯಾದಂತಹ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಸಿ ನೋಡಿ, ಇಲ್ಲಿ ಸ್ವಕಲಿಕೆ ಮತ್ತು ಸಹಭಾಗಿತ್ವದ ಕಲಿಕೆಗೆ ಇದು ಸಹಾಯ ಮಾಡುತ್ತೆ. ಸೊ ಹಾಗಾಗಿ ಆಪ್ಷನ್ ಸಿ ಹದಿನಾರನೇ ಪ್ರಶ್ನೆಗೆ ಆಪ್ಷನ್ ಸಿ ಇಲ್ಲಿ ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ಹದಿನೇಳನೇ ಪ್ರಶ್ನೆ, ಮಕ್ಕಳ ಮೇಲೆ ಪ್ರಭಾವ ಬೀರುವ ಪ್ರಮುಖ ಸಾಮಾಜೀಕರಣದ ಅಂಶ ಯಾವುದು ಅಂತ ಕೇಳಿದ್ದಾರೆ. ಯಾವ ಒಂದು ಅಂಶ, ಸಾಮಾಜೀಕರಣದ ಅಂಶ ಮಕ್ಕಳಲ್ಲಿ ಬಹಳನೇ ತೀವ್ರವಾಗಿ ಪ್ರಭಾವವನ್ನು ಬೀರುತ್ತೆ ಅಂತ ಹೇಳ್ಬಿಟ್ಟು ಮಾಧ್ಯಮ, ಸಮಾನ ವಯಸ್ಕರ ಗುಂಪು, ಕುಟುಂಬ, ಪವಿತ್ರ ಸ್ಥಳಗಳು ಅಂತ ಇದೆ. ಈ ಪ್ರಶ್ನೆಗೆ ಆಪ್ಷನ್ ಸಿ ಕುಟುಂಬ ಅನ್ನೋದು ಏನಿದೆ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ, ಆಪ್ಷನ್ ಸಿ. ಹದಿನೆಂಟನೇ ಒಂದು ಪ್ರಶ್ನೆ, ಪ್ರಾಥಮಿಕ ಹಂತದಲ್ಲಿ ಪರಿಸರ ಅಧ್ಯಯನವು ಈ ಕೆಳಗಿನ ಯಾವ ಅಂಶವನ್ನ ಒಳಗೊಂಡಿರಬೇಕು? ಸೊ ಪ್ರೈಮರಿ ಸ್ಟೇಜ್ ಅಥವಾ ಪ್ರೈಮರಿ ಲೆವೆಲಲ್ಲಿ ಪರಿಸರ ಅಧ್ಯಯನ ಅಂತಕ್ಕಂಥದ್ದು ಯಾವ ರೀತಿಯಂತಹ ಅಥವಾ ಯಾವ ಒಂದು ಅಂಶವನ್ನ ಒಳಗೊಂಡಿರಬೇಕು ಅಂತ ಕೇಳಿರೋದು. ಯಾವ ಅಂಶವನ್ನು ಒಳಗೊಂಡಿರ್ಬೇಕು ಹಾಗಾದ್ರೆ ಆಪ್ಷನ್ ಸಿ ಸುತ್ತಮುತ್ತಲಿನ ಪರಿಸರವನ್ನ ಅನ್ವೇಷಿಸುವಂತಹ ಒಂದು ಅವಕಾಶವನ್ನ ಇದು ಒಳಗೊಂಡಿರಬೇಕು ಅಥವಾ ಒದಗಿಸಬೇಕು. ಸೊ ಆಪ್ಷನ್ ಮೂರು ಸರಿಯಾದಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟು ಹತ್ತೊಂಬತ್ತನೆಯ ಪ್ರಶ್ನೆ, ಈ ಕೆಳಗಿನ ಯಾವ ಪ್ರಕ್ರಿಯೆಯು ಸಸ್ಯಗಳಲ್ಲಿ ನಡೆಯುತ್ತದೆ ಅಂತ ಕೇಳಿದ್ದಾರೆ. ಸೊ ಸಸ್ಯಗಳಲ್ಲಿ ನಡೀತಕ್ಕಂತಹ ಒಂದು ಪ್ರಕ್ರಿಯೆ ಯಾವುದು ಅಂತ, ಆವೀಕರಣ ಪ್ರಕ್ರಿಯೆ, ಬಾಷ್ಪೀಕರಣ, ಉತ್ ಉತ್ಪನ್ನನ, ಹಾಗೆಯೇ ಸಾಂದ್ರೀಕರಣ. ಸೊ ಸಾರಿ ಅದು ಉತ್ಪನ್ನನ ಉತ್ಪನ್ನನ ಕ್ರಿಯೆ ಮತ್ತು ಸಾಂದ್ರೀಕರಣ ಕ್ರಿಯೆ ಅಂತ ಇದೆ. ಸೊ ಏನಿರ್ಬೋದು ಹಾಗಾದ್ರೆ ಆಬ್ವಿಯಸ್ಲಿ ಬಾಷ್ಮೀ ಬಾಷ್ಪೀಕರಣ ಕ್ರಿಯೆ ಏನಿದೆ ಸಸ್ಯಗಳಲ್ಲಿ ನಡೀತಕ್ಕಂತಹ ಒಂದು ಕ್ರಿಯೆ ಆಗಿರುತ್ತೆ. ಹಾಗಾಗಿ option B is the right answer. Next ಇಪ್ಪತ್ತನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, ನಿರಂತರ ಮೌಲ್ಯಮಾಪನದಲ್ಲಿ ಈ ಕೆಳಗಿನ ಯಾವ ಅಂಶಗಳನ್ನು ಪರಿಗಣಿಸಲಾಗುತ್ತದೆ? ಯಾವ ಒಂದು ಪಾಯಿಂಟ್ಸ್ಗಳನ್ನ ನಾವು ಯಾವ ಒಂದು ಮೌಲ್ಯಮಾಪನ ನಿರಂತರ ಮೌಲ್ಯಮಾಪನದಲ್ಲಿ ನಾವು ಪರಿಗಣಿಸಬೇಕಾಗತ್ತೆ ಅಂತ ಪ್ರಶ್ನೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಎ ಮಗುವಿನ ಬೆಳವಣಿಗೆ ಮತ್ತು ಅಭಿವೃದ್ಧಿ. ಈ ಒಂದು ಅಂಶವನ್ನು ನಾವೇನು ಮಾಡಬೇಕಾಗುತ್ತೆ, ಈ ನಿರಂತರ ಮೌಲ್ಯಮಾಪನದಲ್ಲಿ ನಾವು ಪರಿಗಣಿಸಬೇಕಾಗತ್ತೆ. ಸೊ ಆಪ್ಷನ್ ಎ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಇಪ್ಪತ್ತೊಂದನೇ ಒಂದು ಪ್ರಶ್ನೆ, ಈ ಕೆಳಗಿನ ಯಾವ ಒಂದು ವಿಧಾನವು ಪರಿಸರ ಅಧ್ಯಯನದ ವಿಧಾನವಲ್ಲ ಅಂತ ಕೇಳಿದ್ದಾರೆ. ಸೊ ಯಾವ ಒಂದು ಮೆಥಡ್ ಪರಿಸರ ಅಧ್ಯಯನ ಅಥವಾ ಇ ವಿ ಎಸ್ ಈ ಒಂದು ಅಧ್ಯಯನದ ಒಂದು ಭಾಗ ಅಲ್ಲ ಅಥವಾ ಒಂದು ವಿಧಾನ ಅಲ್ಲ ಅಂತ ಕೇಳಿದ್ದಾರೆ. ಸೊ ಏನಿರ್ಬೋದು ಹಾಗಾದ್ರೆ? ಸೊ ಸಿ ಒನ್ ನೋಡಿ, ಸಿ ಒನ್ ಅಂದರೆ ಸಾಂಪ್ರದಾಯಿಕ ಜ್ಞಾನ, ಮೂರನೇ ಒಂದು ಆಯ್ಕೆ. ಸಾಂಪ್ರದಾಯಿಕ ಜ್ಞಾನ ಅನ್ನೋದು ಪರಿಸರ ಅಧ್ಯಯನದ ಒಂದು ವಿಧಾನ ಆಗಿರೋದಿಲ್ಲ. ಹಾಗಾಗಿ option C is the right answer. Next ಇಪ್ಪತ್ತ ಎರಡನೇ ಒಂದು ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಸಿ ಸಿ ಇಯ ಉದ್ದೇಶವಲ್ಲ ಅಂತ ಕೇಳಿದ್ದಾರೆ. ಸೊ ಸಿ ಸಿ ಇಯ ಒಂದು ಆಬ್ಜೆಕ್ಟಿವ್ ಅಲ್ಲದೆ ಇರುವಂಥದ್ದು ಯಾವುದು ಅಂತ ಪ್ರಶ್ನೆ. ಸೊ ಆಪ್ಷನ್ಸ್ ನೋಡಿ ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಆನ್ಸರ್ ಈ ಒಂದು ಪ್ರಶ್ನೆಗೆ ವಾರ್ಷಿಕ ಪರೀಕ್ಷೆಯನ್ನು ನಡೆಸಿ ಮಗುವನ್ನು ಮುಂದಿನ ತರಗತಿಗೆ ತೇರ್ಗಡೆಗೊಳಿಸೋದು ಈ ಒಂದು ಆಬ್ಜೆಕ್ಟ್ ಈ ಒಂದು ಸಿ ಸಿ ಯ ಉದ್ದೇಶ ಆಗಿರೋದಿಲ್ಲ. ಇನ್ನು ಉಳಿದಂತೆ ಎಲ್ಲವೂ ಕೂಡ ಸಿ ಸಿ ಯ ಉದ್ದೇಶ ಆಗಿರುತ್ತೆ. ಬಟ್ ಇಲ್ಲಿ ಆನ್ಸರ್ ಅಂತ ಬಂದಾಗ ಆಪ್ಷನ್ ಒಂದು ಸರಿಯಾದ ಆನ್ಸರ್ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಮುಂದಿನ ಪ್ರಶ್ನೆ ಇಪ್ಪತ್ತ್ಮೂರನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಹಸಿರು ಮನೆ ಅನಿಲ ಅಲ್ಲ ಅಂತ ಕೇಳಿದ್ದಾರೆ. ಯಾವುದು ಹಸಿರು ಮನೆ ಅನಿಲ ಅಲ್ಲ ಅಂತ nitrogen, methane, nitrogen dioxide, C F S ಸಿಗಳು ಅಂತ ಕೇಳಿ ಸಿ ಎಫ್ ಸಿಗಳು ಅಂತ. ಸೊ ಆನ್ಸರ್ ಬಂದ್ಬಿಟ್ಟು ಈ ಒಂದು ಪ್ರಶ್ನೆಗೆ ಆಪ್ಷನ್ ಎ ನೈಟ್ರೋಜನ್ಗಳೇನಿದಾವೆ, ನೈಟ್ರೋಜನ್ ಏನಿದೆ ಹಸಿರು ಮನೆಯ ಅನಿಲ ಆಗಿರೋದಿಲ್ಲ. So option A is the right answer. ಇಪ್ಪತ್ನಾಲ್ಕನೇ ಒಂದು ಪ್ರಶ್ನೆ, ಈ ಕೆಳಗಿನ ಒಂದು ಗುಂಪಿನ ದೇಶಗಳಲ್ಲಿ ಕರ್ನಾಟಕ ಸಂಕ್ರಾಂತಿ ವೃತ್ತವು ಹಾದು ಹೋಗುತ್ತದೆ. ಯಾವ ದೇಶದಲ್ಲಿ ಕರ್ನಾಟಕ ಅಥವಾ ಕರ್ನಾಟಕ ಸಂಕ್ರಾಂತಿ ವೃತ್ತ ಹಾದು ಹೋಗುತ್ತೆ ಅಂತ. ಸೊ ಏನಿರ್ಬೋದು ಹಾಗಾದ್ರೆ ಈ ಒಂದು ಪ್ರಶ್ನೆಗೆ ಉತ್ತರ ಅಂತ ಹೇಳಿದ್ರೆ ಆಪ್ಷನ್ ಸಿ ಭಾರತ ಮತ್ತೆ ಸೌದಿ ಅರೇಬಿಯಾದಲ್ಲಿ ಏನಾಗುತ್ತೆ ಈ ಒಂದು ಕರ್ಕಾಟಕ ಸಂಕ್ರಾಂತಿ ವೃತ್ತ ಅನ್ನೋದು ಹಾದು ಹೋಗುವಂಥದ್ದು. ಸೊ ಆಪ್ಷನ್ ಮೂರು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ನೆಕ್ಸ್ಟು ಇಪ್ಪತ್ತೈದನೇ ಒಂದು ಪ್ರಶ್ನೆ, ಪರಿಸರ ಅಧ್ಯಯನದ ವಿಷಯದ ಸಸ್ಯಗಳಲ್ಲಿ ಬಾಷ್ಪೀಕರಣ ಪರಿಕಲ್ಪನೆಯನ್ನ ಮೌಲ್ಯಮಾಪನ ಮಾಡಲು ಈ ಕೆಳಗಿನ ಯಾವ ತಂತ್ರವನ್ನ ಬಳಸಬಹುದಾಗಿದೆ ಅಂತ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಈ ಪ್ರಶ್ನೆಗೆ ನಾವು ಸರಿಯಾಗಿರುವಂತಹ ಉತ್ತರವನ್ನು ಆಯ್ಕೆ ಮಾಡೋದಿದ್ರೆ ಆಪ್ಷನ್ ಸಿ ನೇರಾನುಭವ ಚಟುವಟಿಕೆ ಅಥವಾ ಹಸ್ತದಿಂದ ಮಾಡುವ ಚಟುವಟಿಕೆ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಪ್ರಶ್ನೆ ಇಪ್ಪತ್ತಾರನೇ ಪ್ರಶ್ನೆ, ಭಾರತದಲ್ಲಿ ಪ್ರಮುಖವಾದ ಸಾರ್ವಜನಿಕ ಸಾರಿಗೆ ಎಂದರೆ ಯಾವುದು? ಯಾವುದನ್ನು ನಾವು ಭಾರತದಲ್ಲಿ ಪ್ರಮುಖವಾಗಿರ್ತಕ್ಕಂತಹ ಒಂದು ಸಾರ್ವಜನಿಕ ಸಾರಿಗೆ ಅಂತ ಕನ್ಸಿಡರ್ ಮಾಡಿದೀವಿ ಅಂತ ಪ್ರಶ್ನೆ. ಸೊ ಇಲ್ಲಿ ನೋಡಿ ವಿಮಾನ, ರೈಲು, ಹಡಗು ಮತ್ತೆ ಬಸ್ ಅಂತ ಇದೆ. ಈ ಪ್ರಶ್ನೆಗೆ ಆಪ್ಷನ್ ಬಿ ರೈಲನ್ನು ನಾವು ಸಾರ್ವಜನಿಕ ಸಾರಿಗೆ ಅಂತ ಹೇಳಿ ಕನ್ಸಿಡರ್ ಮಾಡಿರುವಂಥದ್ದು. ಸೊ ಹಾಗಾಗಿ ಆಪ್ಷನ್ ಬಿ ಇಲ್ಲಿ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ಇಪ್ಪತ್ತೇಳನೇ ಪ್ರಶ್ನೆ, ಕೆಳಗಿನ ಯಾವ ಲಕ್ಷಣಗಳು ಸಾಸಿವೆ ಸಸ್ಯದಲ್ಲಿ ಕಂಡುಬರುತ್ತದೆ? ಸಾಸಿವೆ ಗೊತ್ತಲ್ಲ, ಆ ಒಂದು ಸಸ್ಯದಲ್ಲಿ ಯಾವ ರೀತಿಯಾದಂತಹ ಒಂದು ಲಕ್ಷಣ ಕಂಡುಬರುತ್ತೆ ಅಂತ ಕೇಳಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಆಪ್ಷನ್ಸ್ ನೋಡಿ ಈ ರೀತಿ ಕೊಟ್ಟಿದ್ದಾರೆ. ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಬಿ ನೋಡಿ ಇಲ್ಲಿ ತಾಯಿ ಬೇರು ಜಾಲಬಂಧ ವಿನ್ಯಾಸ ಪಂಚದಳ ಪುಷ್ಪ ಅನ್ನೋದು ಆನ್ಸರ್ ಆಗುತ್ತೆ. So option B is the right answer. ಇನ್ನು ಇಪ್ಪತ್ತೆಂಟನೇ ಒಂದು ಪ್ರಶ್ನೆ, ಅಜೋಲ್ಲಾಗೆ ಸಂಬಂಧಿಸಿದಂತೆ ಈ ಕೆಳಗಿನವುಗಳಲ್ಲಿ ಸರಿಯಾದ ಉತ್ತರವನ್ನ ಆಯ್ಕೆ ಮಾಡಿ ಅಂತ ಕೇಳಿದ್ದಾರೆ. ಸೊ ಯಾವ್ದಿರ್ಬೋದು ಹಾಗಾದ್ರೆ ಸರಿಯಾದ ಆನ್ಸರ್? ಲಾಸ್ಟ್ ಕ್ವೆಶನ್, ಈ ಒಂದು ವಿಡಿಯೋದ last question. So option C ನೋಡಿ ಇಲ್ಲಿ ಅಪುಷ್ಟಿ ಸಸ್ಯ, ಜೈವಿಕ ಗೊಬ್ಬರ, ಜಲವಾಸಿ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಈ ಒಂದು ಅಜೋಲಾಗೆ ಸಂಬಂಧಪಟ್ಟ ಹಾಗೆ ಈ ಒಂದು ಸಿ ಒನ್ ಆನ್ಸರ್ ಏನಿದೆ ಸರಿಯಾದ ಉತ್ತರ ಆಗಿರುತ್ತೆ.
ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.